ನಮಸ್ಕಾರ ವೀಕ್ಷಕರೇ, ಮಾತಾ ತುಳು ಅಪ್ಪೆ ಬಂಧುಲೆಗ್ ನಮ್ಮ DUNIPU ಯೂಟ್ಯೂಬ್ ಚಾನಲ್ಗ್ ಅರ್ತಿ ಪೀರ್ತಿದ ಸ್ವಾಗತ. ಯಾನ್ Jyothii yedapadavu. ಮಾತಾ ವೀಕ್ಷಕರಿಗ್ಲ ಚೌತಿ ಪರ್ಬದ ಎಡ್ಡೆಪ್ಪುಲು. ಉಂದು ನಮ್ಮ ಚಾನಲ್ದ ಸುರುತ ಕಾರ್ಯಕ್ರಮ ತುಳು ಕಲ್ಪುಗ. ಈ ಕಾರ್ಯಕ್ರಮಗು ನಿಕ್ಲೆನ ಮಲ್ಲ ಮಟ್ಟದ ವೀಕ್ಷಣಾ ಸಹಕಾರನು ಬಯಕೊಂದು, ಅಂಚೆನೆ ದೈವ ದೇವೆರೆನ ಬೆರಿ ಸಹಾಯನು ನಟ್ಟೊಂದು, ಗುರು ಹಿರಿಯರ್ನ ಅನುಗ್ರಹನು ಬೇಡೊಂದು ನಮ್ಮ ಇನ್ನಿತ ಈ ಎಗ್ಗೆನು ಸುರು ಮಲ್ಪುಗ. ಬಾಕಿದ ಭಾಷೆಲೆಡ್ ಎಂಚ ಅಕ್ಷರಮಾಲೆ ಉಂಡ ಅಂಚೆನೆ ನಮ್ಮ ತುಳು ಲಿಪಿಡ್ಲ ಉಂಡು. ನೆಟ್ ಪದ್ನಾಲು ಸ್ವರಕುಲು ಬೊಕ್ಕ ಮುಪ್ಪತ್ನಾಲು ವ್ಯಂಜನಲು ಉಲ್ಲ. ಕನ್ನಡ, ಇಂಗ್ಲಿಷ್ ಬೊಕ್ಕ ಹಿಂದಿ ಕಲ್ತಿನ ನಮಕ್ ತುಳುವೆರಾದ್ ತುಳು ಲಿಪಿ ಕಲ್ಪುನವು ಮಲ್ಲ ವಿಷಯತ್ತು ಪಂದ್ ಎನ್ನಿವೆ. ಇತ್ತೆ ತುಳು ಲಿಪಿತ ಪದ್ನಾಲು ಸ್ವರಕುಲೆಡ್ ಏಳು ಸ್ವರಕುಲೆನ್ ತೂವೊನ್ಗ. ಸುರುತ ಅಕ್ಷರ ಆ. ಉಂದೆನ್ ಎಂಚ ಬರೆಪಿನಿ ತೂವೊನ್ಲೆ. ರಡ್ಡನೇತ ಅಕ್ಷರ ಆ. ಉಂದೆನ್ ಕರೆಕ್ಟ್ ತೂವೊನ್ಲೆ ಎಂಚ ಬರೆಪುಂಡು ಪಂದ್. ಆ. ಮೂಜಿನೇತ ಅಕ್ಷರ ಇ. ಉಂದೆಟ್ ದಾಲ ಆತ್ ಜಾಸ್ತಿ ಡಿಫರೆನ್ಸ್ ಇಜ್ಜಿ, ಜಸ್ಟ್ ಈತೆ. ನನ ದುಂಬುದ ಅಕ್ಷರ ಇ. ಉಂದೆನ್ಲ ತೂವೊನ್ಲೆ ಇ. ನನ ದುಂಬುಗು ಉ. ಉಂದು ಉ. ನೆಕ್ಸ್ಟ್ ಊ. ಉಂದೆಟ್ಲ ಜಾಸ್ತಿ ಡಿಫರೆನ್ಸ್ ದಾಲ ಇಜ್ಜಿ. ಊ. ನನ್ನ ಏಳನೇತ ಅಕ್ಷರ ರು. ಇಂಚ ಬರೆಯೋಡು. ಉಂದು ಇನಿತ ಈ ಎಗ್ಗೆದ ಏಳು ಸ್ವರಕುಲು. ನನ ಒರಿದಿನ ಏಳು ಸ್ವರಕುಲೆನ್ ಯಾನ್ ನಿಕ್ಲೆಗ್ ದುಂಬುದ ಎಗ್ಗೆಡ್ ತೆರಿಪಾದ್ ಕೊರ್ಪೆ. ಇತ್ತೆ ತೆರಿಪಾಯಿನ ಸ್ವರಕುಲೆನ್ ನಿಕುಲು ನಿಕಲ್ನ ನೋಟ್ ಬುಕ್ಕುಡು ಬರೆದು ಅಭ್ಯಾಸ ಮಲ್ತೊನ್ಲೆ. ಅರ್ಥ ಆಯ್ಜಿಡ ನಮ್ಮ ವಿಡಿಯೋನು ಕುಡೋರ ಪ್ಲೇ ಮಲ್ತ್ ತೂಲೆ. ಅಂಚೆನೆ ನಿಕುಲು ಮಲ್ಪೊಡಾಯಿನ ಕುಡೊಂಜಿ ಬೇಲೆ ದಾದ ಪಂಡ ನಮ್ಮ DUNIPU ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚೆನೆ ನಿಕ್ಲೆನ ಇಲ್ಲದಕುಲು ಇಷ್ಟೇರು ಮಿತ್ರೆರೆಡ ಪಟ್ಟೊಂದು ಅಕಲೆಗ್ಲ Tulu lipi Tulu ಭಾಷೆನ್ ಕಲ್ಪರೆ ಅನುವು ಮಲ್ತು ಕೊರ್ದು ತುಳು ಅಪ್ಪೆನ ಸೇವೆ ಮಲ್ಪುಗ ಪಂದ್ ಕೇನೊಂದು ಇನಿತ ಈ ಎಗ್ಗೆಗ್ ಮುಗಿತಲದ ಚುಕ್ಕಿ ದೀಪೆ. ಸೊಲ್ಮೆಲು ಬಂದುಲೆ.